ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಎಲ್ಲ ಸತ್ಯವನ್ನು ತಿಳಿದುಕೊಂಡ ಆಕಾಶ್ಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. ಜೀವನ್ಗೆ ಪ್ರಣಯ್ ಮೇಲೆ ಕೋಪ ಇದೆ ಅನ್ನುವುದರ ಬಗ್ಗೆ ಆಕಾಶ್ಗೂ ಗೊತ್ತಿತ್ತು. ಆದರೆ ಕಣ್ಣ ಎದುರೇ ತನ್ನ ತಮ್ಮ ಸಾಯುತ್ತಿದ್ದರೂ ಅದನ್ನು ನೋಡಿಕೊಂಡು ಅವನು ಸಾಯೋದನ್ನೇ ಕಾಯುತ್ತಾ ಕುಳಿತುಕೊಳ್ಳುವ ವಿಕೃತ ಮನಸ್ಥಿತಿ ಇರುವವನು ಎನ್ನುವುದು ಅವನ ಬಾಯಿಯಿಂದಲೇ ಕೇಳಿ ತಿಳಿದುಕೊಂಡು ಒಂದು ರೀತಿ ಜೀವನ್ ಮೇಲೆ ತಿರಸ್ಕಾರ ಮೂಡಿತ್ತು ಅವನಿಗೆ. ಅವನು ಸಹ ಕಾಲೇಜ್ ಟೈಮ್ನಲ್ಲಿ ಜೀವನ್ ಜೊತೆ ಸೇರಿಕೊಂಡು ಹೊಟ್ಟೆಕಿಚ್ಚಿನಿಂದ ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡಿದ್ದು ಉಂಟು. ಆದರೆ ಅದು ಈ ರೀತಿ ಅತಿರೇಕಕ್ಕೆ ಯಾವತ್ತೂ ಹೋಗಿರಲಿಲ್ಲ. ಮನೆಯವರ ಎದುರು ಇವನು ಮಾಡಿರುವ ಹೀನ ಕೃತ್ಯದ ಬಗ್ಗೆ ಹೇಳೋದು ಅವನಿಗೆ ನಿಮಿಷದ ಕೆಲಸವಾಗಿತ್ತು. ಆದರೆ ತಮ್ಮ ಇಷ್ಟು ವರ್ಷದ ಸ್ನೇಹಕ್ಕೆ ಬೆಲೆ ಕೊಟ್ಟು ಯಾರಿಗೂ ಏನೂ ಹೇಳದೆ ಸುಮ್ಮನಾದನು. ಬೇಕರಿಯಿಂದ ಹೊರಟು ಮತ್ತೆ ಬಟ್ಟೆ ಅಂಗಡಿಗೆ ಬಂದಿದ್ದರು ಇಬ್ಬರು. ಅಲ್ಲಿಗೆ ಬಂದ ನಂತರ ಸಂಪತ್ನನ್ನೇ ಸೂಕ್ಷ್ಮವಾಗಿ ಗಮನಿಸೋಕೆ ಶುರು ಮಾಡಿದ ಆಕಾಶ್. ಆಗಲೇ ಅವನಿಗೂ ಜೀವನ್ ಹೇಳಿದ್ದು ಸರಿ ಅನ್ನಿಸೋಕೆ ಶುರುವಾಗಿದ್ದು. ಅವನು ಸಂಪತ್ನನ್ನೇ ಬಿಟ್ಟು ಬಿಡದೆ ನೋಡುತ್ತಿರುವುದನ್ನು ನೋಡಿದ ಜೀವನ್ ಅವನ ಬಳಿಗೆ ಬಂದು, ಯಾಕೋ ಅವನನ್ನು ಹಾಗೆ ನೋಡ್ತಾ ಇದ್ದೀಯಾ? ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಬರಲಿಲ್ಲ ಎಂದರೆ ಅವನ ಹತ್ತಿರ ನಮ್ಮ ಕಾಲೇಜ್ ಲೈಫ್ ಬಗ್ಗೆ ಸಂಬಂಧಪಟ್ಟ ಯಾವುದಾದರೂ ಪ್ರಶ್ನೆ ಕೇಳಿ ನೋಡು. ಆಗ ಅವನು ಉತ್ತರ ಕೊಡೋಕೆ ಹೇಗೆ ಒದ್ದಾಡುತ್ತಾನೆ ಅನ್ನೋದು ನಿನಗೇ ಗೊತ್ತಾಗುತ್ತೆ ಎಂದು ಹೇಳಿ ಸಂಪತ್ನನ್ನು ಆಡಿಕೊಂಡು ನಗುವ ಹಾಗೆ ಜೋರಾಗಿ ನಗುತ್ತಾ ಹೇಳಿದ. ಅವನ ಮಾತು ಕೇಳಿ ಜೀವನ್ನನ್ನೇ ಅಸಮಾಧಾನದಿಂದ ನೋಡುತ್ತಾನೆ ಆಕಾಶ್. ಅಲ್ಲ, ಪ್ರಣಯಿಂದ ತನಗೆ ಹೆಲ್ಪ್ ಆಗಿದೆ, ಅವನಿಂದ ತನಗೆ ಮರುಜನ್ಮ ಸಿಕ್ಕಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಷ್ಟ ಇಲ್ಲದಿದ್ದರೂ ಪ್ರಣಯಾಗಿ ಆ್ಯಕ್ಟ್ ಮಾಡೋಕೆ ಒಪ್ಪಿಕೊಂಡಿದ್ದಾನೆ ಸಂಪತ್. ಹೇಳಬೇಕು ಅಂದರೆ ಸರ್ಜರಿಯ ಟೈಮ್ನಲ್ಲಿ ಇವನಿಗೆ ಕೈತುಂಬ ದುಡ್ಡು ಕೊಟ್ಟ ಮೇಲೆ ಅವನು ಇಲ್ಲಿ ಬಂದು ಈ ರೀತಿ ಕಷ್ಟಪಡಬೇಕಾದ ಅವಶ್ಯಕತೆಯೇ ಇರಲಿಲ್ಲ. ಆದರೆ ಮಾನವೀಯತೆಯ ದೃಷ್ಟಿಯಿಂದ ಇವನ ತಂಗಿ ಮದುವೆ ನಡೆಯಲು ತನಗೂ ಇದಕ್ಕೂ ಸಂಬಂಧನೇ ಇಲ್ಲದಿದ್ದರೂ ಇಲ್ಲಿಗೆ ಬಂದು ಕಷ್ಟಪಡ್ತಾ ಇದ್ದಾನೆ ಸಂಪತ್. ಆದರೆ ಇವನಿಗೆ ಅದರ ಬಗ್ಗೆ ಸ್ವಲ್ಪ ಕೂಡ ಕೃತಜ್ಞತೆಯೇ ಇಲ್ಲ. ಅವನನ್ನೇ ಆಡಿಕೊಂಡು ಅಣಕಿಸುವ ಹಾಗೆ ನಗ್ತಾನೆ. ಛೆ, ಇಂಥವನನ್ನ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳಿಕೊಳ್ಳೋಕೆ ನನಗೆ ನಾಚಿಕೆ ಆಗುತ್ತೆ ಎಂದು ಜೀವನ್ಗೆ ಮನಸ್ಸಿನಲ್ಲಿಯೇ ಬೈದುಕೊಂಡಿದ್ದ ಆಕಾಶ್. ಆಗ ಸಂಪತ್ನ ಮೇಲೆ ಅವನಿಗೆ ಒಂದು ರೀತಿ ಅಭಿಮಾನ ಮೂಡಿತ್ತು. ಜೀವನ್ ಮಾತುಗಳನ್ನು ನೆಗ್ಲೆಕ್ಟ್ ಮಾಡಿ ಸೀದಾ ಸಂಪತ್ ಕುಳಿತಿರುವ ಪಕ್ಕ ಹೋಗಿ ಕುಳಿತುಕೊಂಡನು. ಸಹನಾಳ ಮದುವೆ ಆಗಬೇಕಾಗಿರುವ ಗಂಡು ತನ್ನ ಪಕ್ಕ ಬಂದು ಕುಳಿತುಕೊಂಡಿರುವುದನ್ನು ನೋಡಿ, ಹಾಯ್ ಆಕಾಶ್, ಬಟ್ಟೆ ಪರ್ಚೇಸ್ ಮಾಡಿ ಆಯ್ತಾ ಎಂದು ಆತ್ಮೀಯತೆಯಿಂದ ಅವನನ್ನು ವಿಚಾರಿಸಿಕೊಳ್ಳುವಂತೆ ವಿಚಾರಿಸಿಕೊಂಡ ಸಂಪತ್ಗೆ ಗೊತ್ತಿರಲಿಲ್ಲ ತನ್ನ ಬಗ್ಗೆ ಎಲ್ಲವೂ ಅವನಿಗೆ ಗೊತ್ತಿದೆ ಎಂದು.
ಪರಿಚಯವೇ ಇಲ್ಲದೆ ಇರೋ ವ್ಯಕ್ತಿಯನ್ನ ಪರಿಚಯ ಇರುವ ಹಾಗೆ ವರ್ಷಗಳಿಂದ ಗೊತ್ತಿರುವಂತೆ ಮಾತನಾಡಿಸುತ್ತಿರುವುದು, ಹಾಗೆ ತನ್ನ ಸ್ವಭಾವವನ್ನೇ ಬದಲಾಯಿಸಿಕೊಂಡು ಬೇರೆಯವರ ಹಾಗೆ ಇರುವುದು ಎಷ್ಟು ಕಷ್ಟ ಅಲ್ವಾ ಎನ್ನಿಸಿ ಪ್ರಣಯ್ ನೋಡಿ ಪಾಪ ಎನ್ನಿಸುತ್ತಿತ್ತು ಆಕಾಶ್ಗೆ. ಆಗ ಅವನ ಕೈ ಮೇಲೆ ತನ್ನ ಕೈ ಇಟ್ಟವನು, ಕೆಲವೊಮ್ಮೆ ಅತಿಯಾದ ಒಳ್ಳೆತನ ಕೂಡ ಒಳ್ಳೆಯದಲ್ಲ. ನಾವು ಒಬ್ಬರಿಗೆ ಒಳ್ಳೆಯದು ಮಾಡಿದರೆ ನಮಗೂ ಒಳ್ಳೆಯದ್ದೇ ಆಗುತ್ತದೆ ಅನ್ನೋ ಕಾಲ ಹೊರಟು ಹೋಗಿದೆ. ಕಾಲ ಬದಲಾಗುತ್ತಾ ಹೋದ ಹಾಗೆಲ್ಲ ಮನುಷ್ಯ ಹಾಗೂ ಅವನ ಮನಸ್ಥಿತಿ ಎರಡೂ ಬದಲಾಗಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರನ್ನೂ ಕುರುಡಾಗಿ ನಂಬಬೇಡಿ. ಸ್ವಾರ್ಥದ ಪ್ರಪಂಚ ಇದು. ನಂಬಿಸಿ ಕುತ್ತಿಗೆ ಕುಯ್ಯೋರೇ ಜಾಸ್ತಿ ಎಂದು ಹೇಳಿ ಅಲ್ಲಿಂದ ಎದ್ದು ನಡೆದಿದ್ದ ಆಕಾಶ್. ಅವನು ಹೋದತ್ತಲೇ ದೃಷ್ಟಿ ನೆಟ್ಟ ಸಂಪತ್ಗೆ ಅವನ ಮಾತು ಅರ್ಥ ಆಗಲಿಲ್ಲ. ನಾನೇನೋ ಕೇಳಿದರೆ ಇವರೇನೋ ಹೇಳಿ ಹೋಗ್ತಾ ಇದ್ದಾರಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡನು. ಬಟ್ಟೆಗಳನ್ನು ಪರ್ಚೇಸ್ ಮಾಡಿ ಆದ ನಂತರ ಒಡವೆ ಅಂಗಡಿಗೆ ಹೋಗಿ ಅಲ್ಲಿ ತಮಗೆ ಬೇಕಾಗಿದ್ದ ಡಿಸೈನ್ಗಳನ್ನು ಸೆಲೆಕ್ಟ್ ಮಾಡಿ ಅದನ್ನು ಸಹ ಮಾಡಲು ಹಾಕಿ ಮನೆಗೆ ಹಿಂದಿರುಗಿ ಬರುವ ಅಷ್ಟರಲ್ಲಿ ಸಂಜೆಯಾಗಿತ್ತು. ರಾತ್ರಿ ಊಟವಾದ ಬಳಿಕ ಪ್ರಣಯ್ನನ್ನು ಹುಡುಕಿ ಅವನ ರೂಮಿಗೆ ಬಂದಿದ್ದರು ಜನಾರ್ದನ್. ಬೆಳಗ್ಗೆಯಿಂದ ಬಿಡುವಿಲ್ಲದ ಕಾರಣ ತನ್ನ ಆಫೀಸ್ ವರ್ಕ್ ಕಡೆ ಗಮನ ಕೊಡಲು ಆಗಿರಲಿಲ್ಲ ಸಂಪತ್ತಿಗೆ. ಲ್ಯಾಪ್ಟಾಪ್ ಹಿಡಿದು ಯಾವುದೋ ಕೆಲಸದಲ್ಲಿ ತೊಡಗಿದ್ದವನು ಜನಾರ್ದನ್ ಬಂದಿದ್ದನ್ನು ನೋಡಿ ತನ್ನ ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟು ಕುಳಿತ ಜಾಗದಿಂದ ಎದ್ದು ನಿಂತು, ಮಾವ ಇಷ್ಟೊತ್ತಲ್ಲಿ ನೀವಿಲ್ಲಿ ಎಂದು ಕೇಳಿದ. ನಿನ್ನ ಜೊತೆ ಸ್ವಲ್ಪ ಮಾತನಾಡೋದಿತ್ತು ಪ್ರಣಯ್, ಅದಕ್ಕೆ ಬಂದೆ. ಸರಿ ಬನ್ನಿ ಕೂತ್ಕೊಳ್ಳಿ, ಏನು ವಿಷಯ ಹೇಳಿ? ಪ್ರಣಯ್, ಮೊನ್ನೆ ನೀನು ಮತ್ತೆ ನೀತು ಇಬ್ಬರೂ ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಅಲ್ಲಿ ಏನಾಯ್ತು ಎಂದು ನೇರ ವಿಷಯಕ್ಕೆ ಬಂದಿದ್ದರು. ನಿನ್ನೆಯ ನೀತುವಿನ ಪ್ರಶ್ನೆಯಿಂದ ಅವರ ಮನಸ್ಸು ವಿಚಲಿತವಾಗಿತ್ತು. ಅವಳಿಗೆ ವನಜಾಕ್ಷಿಯ ಬಗ್ಗೆ ಹೇಗೆ ಗೊತ್ತಾಯಿತು ಎನ್ನುವುದನ್ನು ತಿಳಿದುಕೊಳ್ಳಲು ಪ್ರಣಯ್ ಅನ್ನು ಹುಡುಕಿ ಬಂದಿದ್ದರು. ಅವರ ಮಾತು ಕೇಳಿದ ಮೇಲೆ ಅಂದು ನೀತು ದೇವಸ್ಥಾನದಲ್ಲಿ ನಡೆದುಕೊಂಡಿದ್ದೆಲ್ಲ ನೆನಪಾಗಿತ್ತು ಸಂಪತ್ಗೆ. ಅಲ್ಲಿ ನೀತು ಇದ್ದ ಪರಿಸ್ಥಿತಿಯ ಬಗ್ಗೆ ಇವರಿಗೆ ಹೇಳಲಾ ಬೇಡವಾ ಎಂದು ಯೋಚಿಸುತ್ತಿದ್ದನು ಸಂಪತ್. ಒಂದು ಕಡೆ ಆ ವಿಷಯ ಕೇಳಿ ಇವರು ಗಾಬರಿಯಾಗಿ ಬಿಟ್ಟರೆ ಎನ್ನುವ ಯೋಚನೆ ಒಂದು ಕಡೆಯಾದರೆ, ಮತ್ತೊಂದು ಕಡೆ ಮಗಳ ಬಗ್ಗೆ ಅಪ್ಪ ಅಮ್ಮನಿಗೆ ತಿಳಿದುಕೊಳ್ಳುವ ಎಲ್ಲ ಅಧಿಕಾರವೂ ಇದೆ. ಹಾಗೊಂದು ವೇಳೆ ನಾನು ಇವರಿಂದ ವಿಷಯ ಮುಚ್ಚಿಟ್ಟು ಮುಂದೆ ಅದರಿಂದ ಏನಾದರೂ ಅನಾಹುತವಾದರೆ ಅದಕ್ಕೆ ನೇರ ಕಾರಣ ನಾನೇ ಆಗುತ್ತೀನಿ. ಸೊ ಎಲ್ಲವನ್ನೂ ಇವರ ಹತ್ತಿರ ಹೇಳೋದೇ ಒಳ್ಳೆಯದು ಎಂದುಕೊಂಡು ಸತ್ಯ ಹೇಳಲು ಮುಂದಾದನು. ತಾನು ಪ್ರಶ್ನೆ ಕೇಳಿ ಅಷ್ಟು ಹೊತ್ತಾದರೂ ಏನೊಂದು ಹೇಳದೆ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದ ಪ್ರಣಯ್ನನ್ನು ನೋಡಿ, ಪ್ರಣಯ್, ನಿನ್ನೆ ಕೇಳ್ತಾ ಇರೋದು ಹೇಳು, ದೇವಸ್ಥಾನದಲ್ಲಿ ಏನಾಯಿತು? ನಿನ್ನೆ ಯಾಕೆ ನೀತು ನಮ್ಮ ಹತ್ತಿರ ಏನೇನೋ ಪ್ರಶ್ನೆ ಕೇಳ್ತಾ ಇದ್ಲು ಎಂದು ಅವನನ್ನು ಎಚ್ಚರಿಸುವ ಹಾಗೆ ಮತ್ತೊಮ್ಮೆ ಕೇಳಿದರು.
ಆಗ ಒಂದು ನಿಟ್ಟುಸಿರು ಬಿಟ್ಟ ಸಂಪತ್, ಮಾವ, ನಾವು ಇಲ್ಲಿಂದ ಹೋಗಬೇಕಾದರೆ ನೀತು ಚೆನ್ನಾಗಿಯೇ ಇದ್ದಳು. ಆದರೆ ದೇವಸ್ಥಾನದ ಒಳಗೆ ಹೋಗುತ್ತಿದ್ದ ಹಾಗೆ ಅವಳಿಗೆ ಏನಾಯಿತು ಗೊತ್ತಿಲ್ಲ. ದೇವರ ಮುಂದೆ ಕೈ ಮುಗಿದು ನಿಲ್ಲುತ್ತಿದ್ದ ಹಾಗೆ ತಲೆ ಸುತ್ತಿ ಬಿದ್ದಳು. ಆಗ ನನಗೆ ತುಂಬಾನೇ ಗಾಬರಿಯಾಯಿತು. ಏನು ಮಾಡಬೇಕು ಎಂದು ಕೈಕಾಲೇ ಆಡಲಿಲ್ಲ. ಆಗ ಅಲ್ಲಿಯೇ ಇದ್ದ ಅರ್ಚಕರು ಇನ್ನೊಂದು ಅರ್ಧ ಗಂಟೆಯಲ್ಲಿ ಅವಳಿಗೆ ಎಚ್ಚರವಾಗುತ್ತದೆ, ಚಿಂತೆ ಮಾಡಬೇಡಿ ಎಂದು ಅವಳನ್ನು ಅವರ ಮನೆಗೆ ಎತ್ತಿಕೊಂಡು ಬರುವಂತೆ ಹೇಳಿದರು. ಅಷ್ಟೊತ್ತಿಗಾಗಲೇ ಜೋರು ಮಳೆ ಸ್ಟಾರ್ಟ್ ಆಗಿತ್ತು. ಆದರೆ ಅರ್ಧ ಗಂಟೆ ಕಳೆದರೂ, ಒಂದು ಗಂಟೆ, ಎರಡು ಗಂಟೆ ಕಳೆದರೂ ಅವಳಿಗೆ ಎಚ್ಚರ ಆಗಲಿಲ್ಲ. ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದರೆ ಮಳೆ ಬರುತ್ತಿದ್ದರಿಂದ ಹೊರಗೆ ಹೋಗಲು ಆಗುತ್ತಿರಲಿಲ್ಲ. ಆಮೇಲೆ ರಾತ್ರಿ ಸುಮ್ ಸರಿಸುಮಾರು ಎಂಟು ಗಂಟೆಗೆ ಎಚ್ಚರವಾಗಿತ್ತು ಅವಳಿಗೆ. ಆಮೇಲೆ ಆ ದೇವಸ್ಥಾನ ಕಟ್ಟಿಸಿದ ದಿನದಿಂದ ಹಿಡಿದು ಇಲ್ಲಿವರೆಗೂ ದೇವಸ್ಥಾನದ ಅಭಿವೃದ್ಧಿಯಾಗಿದ್ದ ಫೋಟೋಗಳೆಲ್ಲ ಬೇಕು ಅಂತ ಅರ್ಚಕರ ಹತ್ತಿರ ಕೇಳಿ ಪಡೆದು, ಆಮೇಲೆ ಇಪ್ಪತ್ತೈದು ವರ್ಷಗಳ ಹಿಂದಿನ ದೇವಿಯ ಫೋಟೋ ತೆಗೆದುಕೊಂಡು ಏನನ್ನೋ ಯೋಚಿಸಿ ಆ ಸುರಿಯೋ ಮಳೆಯಲ್ಲಿ ಹೊರಗೋಡಿದಳು. ಆಗಂತೂ ನನಗೆ ವಿಪರೀತ ಭಯವಾಯಿತು. ಆಗ ನಾನು ಅವಳ ಹಿಂದೆಯೇ ಹೋಗಿ ಅವಳನ್ನು ಮನೆಗೆ ಕರೆದುಕೊಂಡು ಬಂದೆ. ಅವಳು ಯಾವುದೋ ಕನಸಿನ ಬಗ್ಗೆ ಹೇಳ್ತಾ ಇದ್ಲು. ಯಾವುದೋ ಗರ್ಭಿಣಿ ಹೆಣ್ಣು ಇದೇ ಥರ ಮನೆ ಮಳೆಯಲ್ಲಿ ಓಡ್ತಾ ಇರ್ತಾಳೆ, ಅವಳು ಓಡ್ತಾ ಇರೋ ಜಾಗ ಇದೇ, ನನಗೆ ಚೆನ್ನಾಗಿ ನೆನಪಿದೆ, ಅವಳು ಇದೇ ಊರು ಇರಬೇಕು ಅನ್ನಿಸುತ್ತೆ, ಇದೇ ರೋಡ್ನಲ್ಲಿ ಹೋದರೆ ಪಕ್ಕಾ ಆ ಹೆಂಗಸಿನ ಮನೆ ಸಿಗಬಹುದು ಅಂತ ಏನೇನೋ ಹೇಳ್ತಾ ಇದ್ಲು. ಆಮೇಲೆ ಬೆಳಗ್ಗೆ ಕರ್ಕೊಂಡು ಹೋಗಿ ಹೋಗ್ತೀನಿ ಅಂತ ಅವಳನ್ನು ಸಮಾಧಾನ ಮಾಡಿ ಮನೆಗೆ ಕರೆಕೊಂಡು ಬಂದೆ.
ಆಮೇಲೆ ಬೆಳಿಗ್ಗೆ ಮತ್ತೆ ಅದೇ ರೋಡಿಗೆ ಕರ್ಕೊಂಡು ಹೋದಳು. ಒಂದು ಊರು ಬಿಟ್ಟು ಮತ್ತೊಂದು ಊರಿಗೆ ಹೋದರೂ ಅವಳು ಹುಡುಕುತ್ತಿರುವ ಆ ಹೆಂಗಸಿನ ಮನೆ ಅವಳಿಗೆ ಸಿಗಲಿಲ್ಲ. ಇಪ್ಪತ್ತೈದು ವರ್ಷದ ಹಿಂದಿನ ಊರಿಗೂ ಈಗಿನ ಊರಿಗೂ ತುಂಬ ಬದಲಾಗಿದೆ, ಅದಕ್ಕೆ ನನಗೆ ಸರಿಯಾಗಿ ದಾರಿ ಗೊತ್ತಾಗುತ್ತಿಲ್ಲ ಅಂತ ಎಲ್ಲೆಲ್ಲೋ ಸುತ್ತಾಡಿಸುತ್ತಿದ್ದಳು. ಆಮೇಲೆ ಕೊನೆಗೆ ಒಂದು ಮಣ್ಣು ರೋಡು ತೋರಿಸಿ ಆ ದಾರಿಲೇ ಹೋಗೋ ಹೋಗೋಣ ಬಾ ಅಂದಳು. ಆದರೆ ನನಗೂ ಅವಳು ಹೇಳಿದ ಕಡೆಯೆಲ್ಲ ಹೋಗಿ ಸಾಕಾಗಿತ್ತು. ನಾನು ಬರಲ್ಲ ಅಂದಾಗ ಅವಳೊಬ್ಬಳೇ ಹೋದಳು. ಸ್ವಲ್ಪ ದೂರ ಹೋಗಿ ಮತ್ತೆ ವಾಪಸ್ ಬರ್ತಾಳೆ ಅಂತ ಕಾಯುತ್ತಾ ನಿಂತಿದ್ದೆ. ಆದರೆ ಅವಳು ಹೋಗಿ ಅರ್ಧ ಗಂಟೆಯಾದರೂ ಬರದಿದ್ದಾಗ ಮತ್ತೆ ನಾನೇ ಅವಳನ್ನು ಹುಡುಕಿ ಹೊರಟೆ. ಅಲ್ಲಿ ಹೋಗಿ ನೋಡಿದರೆ ವನಜಾಕ್ಷಿ ಅಂತ ಬರೆದಿದ್ದ ಗೋರಿಯ ಮುಂದೆ ಕುಳಿತು ಅಳ್ತಾ ಇದ್ದಳು. ಅಳ್ತಾ ಇರೋದಕ್ಕೆ ಕಾರಣ ಕೇಳಿದರೆ ನನಗೂ ಗೊತ್ತಿಲ್ಲ, ಇವರು ನನಗೆ ಹತ್ತಿರವಾದ ವ್ಯಕ್ತಿ ಅನ್ನಿಸ್ತಿದೆ, ಯಾಕೋ ಇದನ್ನು ನೋಡ್ತಾ ಇದ್ದರೆ ಹೊಟ್ಟೆ ಒಳಗೆಲ್ಲ ಸಂಕಟ ಆಗ್ತಾ ಇದೆ ಅಂತ ಹೇಳಿಕೊಂಡು ಜೋರಾಗಿ ಅಳ್ತಾ ಇದ್ದಳು. ಆಗ ಇವಳು ಯಾರು ಅನ್ನೋದನ್ನು
ನಿಮ್ಮನ್ನು ಕೇಳಿದರೆ ಗೊತ್ತಾಗುತ್ತೆ ಬಾ ಅಂತ ಸಮಾಧಾನ ಮಾಡಿ ಹೇಗೋ ಅವಳನ್ನು ಅಲ್ಲಿಂದ ಕರೆದುಕೊಂಡು ಬಂದಿದ್ದೆ. ಅದಕ್ಕೆ ಇರಬೇಕು ನಿನ್ನೆ ಅವಳು ನಿಮ್ಮ ಬಳಿ ಹಾಗೆ ವನಜಾಕ್ಷಿಯವರ ಬಗ್ಗೆ ಕೇಳಿದ್ದು ಎಂದು ಯಾವ ಒಂದೂ ವಿಷಯವನ್ನು ಮುಚ್ಚುಮರೆ ಮಾಡದೆ ಎಲ್ಲವನ್ನೂ ಹೇಳುತ್ತಾನೆ ಸಂಪತ್.
ಪೂರ್ತಿ ವಿಷಯ ಕೇಳಿದ ಜನಾರ್ದನ್ ಅವರು ಕಲ್ಲಿನಂತೆ ಕುಳಿತು ಬಿಟ್ಟರು. ಸಂಪತ್ ನೀತುವಿಗೆ ಬೀಳುತ್ತಿದ್ದ ಕನಸಿನ ಬಗ್ಗೆ ಹೇಳಿದ ಕೂಡಲೇ ಅವರಿಗೆ ಎಲ್ಲ ವಿಷಯವೂ ಅರ್ಥವಾಗಿ ಹೋಗಿತ್ತು. ಅಮ್ಮ ತಾಯಿ ಪದ್ಮಾವತಿ, ಹಾಗಿದ್ರೆ ನೀನೇ ಅವಳಿಗೆ ಎಲ್ಲ ಸತ್ಯ ತಿಳಿಸಬೇಕು ಅಂತ ನಿರ್ಧಾರ ಮಾಡಿದ್ದೀಯಾ? ಆದರೆ ಯಾಕೆ? ಅವಳಿಗೆ ಸತ್ಯ ತಿಳಿದು ಆಗಬೇಕಾಗಿದ್ದು ಏನಿದೆ? ಈಗ ಇರುವ ಹಾಗೆಯೇ ಇರಲಿ ಬಿಡು ತಾಯಿ ಎಂದು ಕುಳಿತ ಜಾಗದಲ್ಲಿಯೇ ತಾಯಿ ಪದ್ಮಾವತಿಯ ಮೊರೆ ಹೋಗಿದ್ದರು ಜನಾರ್ದನ್.
ತಾನು ಅಷ್ಟು ಹೇಳಿದರೂ ಏನೊಂದೂ ಮಾತನಾಡದೆ ಸುಮ್ಮನೆ ಕುಳಿತಿರುವ ಜನಾರ್ದನ್ ಅವರನ್ನು ನೋಡಿ, ಮಾವ ಯಾಕೆ ಸುಮ್ಮನಾದ್ರಿ, ಏನಾದ್ರೂ ಮಾತಾಡಿ ಎಂದು ಕೇಳುವ ಮೂಲಕ ಅವರನ್ನು ವಾಸ್ತವಕ್ಕೆ ಕರೆತಂದಿದ್ದ. ಆಗ ಕುಳಿತ ಜಾಗದಿಂದ ಎದ್ದು ನಿಂತವರು, ಸರಿ ಆಯ್ತು, ಹೊತ್ತಾಗಿದೆ, ನೀನು ಮಲಗು ಎಂದು ಹೇಳಿ ರೂಮಿನಿಂದ ಹೊರಗೆ ಹೋಗುತ್ತಿರುವವರನ್ನು ಮತ್ತೆ ತಡೆದಿದ್ದ ಸಂಪತ್. ಮಾವ, ಒಂದು ನಿಮಿಷ ನಿಮ್ಮ ಹತ್ರ ನಾನೇನೋ ಕೇಳಬೇಕಾಗಿತ್ತು. ಆವತ್ತು ಹೊರಗೆ ಕಾಲು ಇಡೋಕೂ ಹೆದರುವಷ್ಟು ಮಳೆ ಬರ್ತಾ ಇದೆ ಅಂತ ಹೇಳಿದ್ರೂ ಕೂಡ ಯಾಕೆ ಆ ಮಳೆಯಲ್ಲಿ ನೆನೆದುಕೊಂಡು ಬಾ ಅಂತ ಹೇಳಿದ್ದು ನೀವು ಎಂದು ತನ್ನ ಮನಸ್ಸಿನಲ್ಲಿ ಇದ್ದ ಅನುಮಾನವನ್ನು ಕೇಳಿದ. ಆಗ ಅವನ ಕಡೆ ಗಂಭೀರವಾದ ನೋಟ ಬೀರಿದವರು, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ತಿಳಿದುಕೊಳ್ಳುವ ಗೋಜಿಗೆ ಹೋಗದಿದ್ದರೇನೇ ಒಳ್ಳೆಯದು ಪ್ರಣಯ್, ಆಗ ಎಲ್ಲರ ಮನಸ್ಸಿಗೂ ನೆಮ್ಮದಿ ಇರುತ್ತದೆ ಎಂದು ಒಗಟಾಗಿ ಹೇಳಿ ಅಲ್ಲಿಂದ ಹೊರನಡೆದರು. ಅವರ ಒಗಟಿನ ಮಾತು ಸಂಪತ್ಗೆ ಅರ್ಥ ಆಗದೆ ಅವರು ಹೋದ ದಾರಿಯಲ್ಲಿಯೇ ನೋಡುತ್ತಾ ಉಳಿದು ಬಿಟ್ಟ.